ಇದು ಹೆದ್ದಾರಿ ಯೋಜನೆಗೆ ಆರ್ನೂರ ಹದಿನೇಳು ಕೋಟಿ ಕೂಡ ಭಾರತ ಸರ್ಕಾರದ್ದು. ಅಕ್ವಿಸಿಷನ್ ನಾವೇ ದುಡ್ಡು ಕೊಡ್ತೀವಿ, ರೋಡು ನಾವೇ ಮಾಡ್ತೀವಿ, ಇನ್ಫ್ರಾಸ್ಟ್ರಕ್ಚರ್ ನಾವೇ ಕ್ರಿಯೇಟ್ ಮಾಡ್ತೀವಿ. ಅದು ಈ ತರ ನಾಲ್ಕು ಕೋಟಿ ಎಂಟು ಸಾವಿರದ ಆರ್ನೂರು ಕೋಟಿ ರೂಪಾಯಿಗಳು ಏನೀಗಾಗಲೇ ಆಗಿದೆ. ಅದರೊಳಗೆ ನಾಲ್ಕು ಸಾವಿರ ಹಳೇದಿದೆ, ಈ ನಾಲ್ಕು ಸಾವಿರದ ಆರ್ನೂರು ಕೋಟಿ ಇವಾಗ ಆಗಿದೆ. ನನಗನ್ನಿಸ್ತದೆ ಈ ಎಲ್ಲಾ ಯೋಜನೆಗಳು ಕೂಡ ಪೂರ್ಣಗತಗೊಳಿಸ್ತಕ್ಕಂಥದ್ದಕ್ಕೆ ನಾನು ಕೂಡ ಅದಕ್ಕೆ ಆಸಕ್ತಿ ವಹಿಸಿದ್ದೇನೆ. ಇದು ಸ್ವಲ್ಪ ಯಾಮಾರಿದ್ರು ಕೂಡ ಹೊರಟೋಗ್ತಾ ಇತ್ತು. ಇಂಥದ್ದು ಇನ್ನೊಂದು ಎರಡಿತ್ತು, ಅದು ಕೂಡ ಕಂಪ್ಲೀಟ್ ಮಾಡಿಸ್ತಾ ಇದ್ದೀನಿ. ಒಂದು, ಯಾವುದೇ ರಾಜ್ಯ, ಯಾವುದೇ ಜಿಲ್ಲೆ, ಯಾವುದೇ ತಾಲೂಕು, ಯಾವುದೇ ಪಂಚಾಯತಿ, ಯಾವುದೇ ಹೋಬಳಿ, ಯಾವುದೇ ಇದು ಅಭಿವೃದ್ಧಿ ಆಗ್ಬೇಕಾದ್ರೆ ಯಾವ ರಸ್ತೆಗಳು, ಮೂಲಭೂತ ಸೌಕರ್ಯಗಳು ಭಾರಿ ಮುಖ್ಯ. ರಾಷ್ಟ್ರೀಯ ಹೆದ್ದಾರಿ ಇವತ್ತು ಕೆ ಬಿ ಕ್ರಾಸ್ ವರ್ಗೂ ಬಂದು ಕೆ ಬಿ ಕ್ರಾಸ್ ಇಂದ ನಿಮಗೆ ಪೂರ್ತಿ ನಾಗಮಂಗಲ ಅಂಜಿ ಚುಂಚನಗಿರಿ ಹೋದ್ರೆ ಅದರ ವ್ಯವಸ್ಥೆ ಎಷ್ಟು ಚೆನ್ನಾಗಿರ್ತದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಆದ್ರಿಂದ ಇದನ್ನ ನಾವೇ ಭಾರತ ಸರ್ಕಾರ ಮಾಡ್ತಾ ಇದ್ದೀವಿ. ಈ ರೀತಿಯಾಗಿ ಕರ್ನಾಟಕದಲ್ಲಿ ಎಂಟು ಸಾವಿರ ಕೋಟಿಗೂ ಮೇಲ್ಪಟ್ಟ ಕೆಲಸಗಳನ್ನ ಪ್ರಾರಂಭ ಮಾಡ್ತೀವಿ.
ರಾಜ್ಯ ಸರ್ಕಾರದ ಪಾಲು ಇರಬೇಕು, ಬರಲೇಬೇಕು.
ಒಂದೇ ಒಂದು ರೂಪಾಯಿ ಕೂಡ ರಾಷ್ಟ್ರೀಯ ಹೆದ್ದಾರಿ ಇದಕ್ಕೆ ಬರೋದಿಲ್ಲ. ರಾಷ್ಟ್ರೀಯ ಹೆದ್ದಾರಿಗೆ ಅವರು ಸಹಕಾರ ಕೊಡ್ತಾರೆ, ಅಕ್ವಿಸಿಷನ್ ಆಫೀಸರ್ ಕೊಡ್ತಾರೆ, ಅವೆಲ್ಲ ಮಾಡ್ತಾರೆ. ಇದೊಂದು ಕೇರಳ ಕೇವಲ ಕರ್ನಾಟಕನೇ ಇಲ್ಲ, ರಾಜ್ಯ ಭಾರತದಲ್ಲಿ ಇರ್ತಕ್ಕಂಥ ಎಲ್ಲಾ ರಾಜ್ಯಗಳು ಕೂಡ ನ್ಯಾಷನಲ್ ಹೈವೇಗಳಿಗೆ ಹತ್ತಾಟಿ ಇರ್ತದೆ. ಅದು ಅಷ್ಟೇನೆ, ನಮ್ದು ಅಷ್ಟೇನೆ. ಈ ಕೆಲಸಗಳು ಇವೆಲ್ಲ ಕೂಡ ಆರ್ನೂರು ಚಿಲ್ಲರೆ ಕಿಲೋಮೀಟರ್ ಏನಿದೆ ಎಲ್ಲಿಂದ ಜೇವರ್ಗಿಯಿಂದ ಚಾಮರಾಜನಗರದವರೆಗೂ ಇದಕ್ಕೆ ಬೇಕಾಗಿರ್ತಕ್ಕಂಥ ಆರ್ ಸಾವಿರ ಕೋಟಿಗೂ ಮೇಲ್ಪಟ್ಟ ಹಣವನ್ನ ಭಾರತ ಸರ್ಕಾರನೇ ಕೊಟ್ಟಿರೋದು. ಇದನ್ನು ಪೂರ್ಣಗೊಳಿಸುವ ಕೆಲಸ ನಾವು ಮಾಡ್ತೀವಿ.